Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಭೂಮಿನ ಏನಾದರೂ ಮಾಡಿ ಮೊದಲಿನಂತೆ ಮಾಡಬೇಕು ಅಂತ ಹೇಳಿ ಈ ಅಜಿತ್ ಹಾಗೆ ಸತ್ಯಣ್ಣ ಮತ್ತು ನಚಿಕೇತ್ ಎಲ್ಲರೂ ಕೂಡ ಒಂದು ಪ್ಲಾನ್ನ ಮಾಡ್ಕೊಂಡಿರ್ತಾರೆ. ಇನ್ನೊಂದು ಕಡೆ ಶ್ರವಣ್ ಇದ್ದವನು, ಭೂಮಿ ಮೊದಲಿನಂತಾಗಬೇಕಾದ್ರೆ ನಾವೆಲ್ಲರೂ ಕೂಡ ಇವತ್ತು ಅವಳ ಜೊತೆನೇ ಇರಬೇಕು, ಎಲ್ಲರೂ ಕೂಡ ನಾವು ಹೊರಗಡೆನೇ ಇವತ್ತು ಸ್ಟೇ ಮಾಡಬೇಕು ಅಂತ ಹೇಳಿರ್ತಾನೆ. ಆಗ ಭೂಮಿನ ಎಲ್ಲರೂ ಕೂಡ ಒಂಟಿಯಾಗಿ ಬಿಟ್ಬಿಟ್ಟು ಅಜಿತ್ ಭೂಮಿ ಭೂಮಿ ಅಂತ ಕೂಗಿದ ತಕ್ಷಣವೇ ಭೂಮಿ ಸಾಹೇಬ್ರು ಕೂಗ್ತಾ ಇದ್ದಾರೆ, ಎಲ್ಲರೂ ಏನು ನೋಡ್ತಾ ಇದ್ದೀರಾ, ಬನ್ನಿ ಬೇಗ ಅಂತ ಹೇಳಿ ಹೋಗ್ತಾರೆ. ಆ ಹೋಗಿದ ತಕ್ಷಣವೇ ಈ ಕಡೆ ಅಜಿತ್ ಹಾಗೆ ಸತ್ಯಣ್ಣ ಮತ್ತು ನಚಿಕೇತ್ ಒಂದು ಪ್ಲಾನ್ ಮಾಡಿರ್ತಾರಲ್ಲ, ಭೂಮಿಗೆ ಸೇಮ್ ಅದೇ ಥರ ಈ ಕೇಡಿಗಳು ಕಟ್ಟಾಕ್ಬಿಟ್ಟು ರಾವಣನ ಹಿಂದೆ ಮಾಡಿರ್ತಾರಲ್ಲ, ಅದೇ ರೀತಿ ಭೂಮಿಗೆ ನಾವು ಕೂಡ ಮಾಡಿದ್ರೆ ಮೊದಲಿನಂತೆ ಆ ಶಾಕ್ನಿಂದ ಹೊರಗೆ ಬರ್ಬೋದು ಅಂತ ಹೇಳಿ ಈ ಮೂರು ಜನನೂ ಕೂಡ ಆ ಥರ ಪ್ಲಾನ್ ಮಾಡಿರ್ತಾರೆ. ಇನ್ನೊಂದು ಕಡೆ ಈ ನಚಿಕೇತ ಹಾಗೆ ಸತ್ಯ ಇಬ್ಬರೂ ಕೂಡ ಮುಖಕ್ಕೆ ಮಾಸ್ಕ್ ಹಾಕೊಂಡು ಅಜಿತ್ನ ಈ ಥರ ಕಟ್ಟಾಕ್ಬಿಟ್ಟು ಬಾಯಿಗೆ ಪ್ಲಾಸ್ಟೆಲ್ಲ ಹಾಕಿ ಪಟಾಕಿನ ಸುತ್ತಕೊಂಡು ನಿಂತಿರ್ತಾನೆ. ಇನ್ನು ಭೂಮಿ ಇದ್ದವಳು ಅಜಿತ್ನ ನೋಡ್ಬಿಟ್ಟು, ಸಾಹೇಬ್ರೆ ಏನಿದು, ಯಾರು ನಿಮ್ಮನ್ನು ಕಟ್ಟಾಕಿರೋದು ಅಂತ ಅಂದಾಗ ಆ ಕಡೆ ಮುಖವಾಡ ಹಾಕೊಂಡು ನಿಂತಿರ್ತಾರಲ್ಲ ನಚಿಕೇತ್ ಮತ್ತು ಸತ್ಯನ ನೋಡ್ಬಿಟ್ಟು, ಸಾಹೇಬ್ರೆ ಇವರೇ ನನ್ನನ್ನು ಅವತ್ತು ಕಟ್ಟಾಕಿದ್ದು, ಇವರಿಬ್ಬರೇ ನನಗೆ ಈ ಥರ ಮಾಡಿದ್ದು ಅಂತ ಹೇಳಿ ಭೂಮಿ ಅಳ್ತಾನೆ ಇದು ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅತ್ತೆ ಮಾವ ನಿಮಗೆ ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ವಾ, ನಿಮ್ಮ ಮಗಂಗೆ ಈ ಪರಿಸ್ಥಿತಿ ಬಂದಿದೆ, ಆದರೂ ಕೂಡ ನೀವೆಲ್ಲರೂ ಸುಮ್ಮನೆ ನಿಂತಿದ್ದೀರಲ್ಲ, ನಿಮಗೆ ಮನುಷ್ಯತನ ಇಲ್ಲ ಅಂತ ಹೇಳಿ ಭೂಮಿ ಅವರಿಗೆಲ್ಲರೂ ಕೂಡ ಬೈತಾ ಇರ್ತಾಳೆ. ಇನ್ನೊಂದು ಕಡೆ ಈ ಸತ್ಯ ಮತ್ತು ನಚಿ ಇದ್ದವರು ಬಿಲ್ಲು ಬಣ್ಣ ತಗೊಂಡು ಅವನಿಗೆ ಬೆಂಕಿನ ಹಚ್ಚೋದಕ್ಕೆ ಅಂತ ಮುಂದಾಗ್ತಾರೆ. ಭೂಮಿ ಇದ್ದವಳು, ಸುಮ್ಮನೆ ಬಿಟ್ಬಿಡಿ, ನೀವೇನು ಮಾಡ್ತಾಯಿದ್ದೀರಾ, ನನ್ನ ಗಂಡಂಗೆ ಈ ಥರ ಮಾಡೋದು ಅನ್ಯಾಯ, ನನಗೆ ಮಾಡ್ದಂಗೆ ನೀವು ಈ ರೀತಿ ಮಾಡಬಾರ್ದು ಅಂತ ಹೇಳಿ ಭೂಮಿ ಕೂಗಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ದೇವಯಾನಿ ಅಮ್ಮ ಏನು ನೋಡ್ತಾ ನಿಂತಿದ್ದೀರಾ, ಕಾಪಾಡಿ, ದೊಡ್ಡ ಸಾಹೇಬ್ರೆ ಕಾಪಾಡಿ ಅಂತ ಹೇಳಿ ಕೂಗಾಡ್ತಾ ಇರ್ತಾಳೆ. ಆದರೆ ಭೂಮಿ ಇದ್ದವಳು, ಈ ಸಂಗೀತ ಇದ್ದವಳು ಭೂಮಿಗೆ, ಭೂಮಿ ನಿನ್ನ ಟೀ ಅಂಗಡಿ ಎಲ್ಲ ಸುಟ್ಟೋದಾಗ ಈ ದೊಡ್ಡ ಸಾಹೇಬ್ರೆ ತಾನೇ ಕಾಪಾಡಿದ್ದು, ನಿನಗೆ ಅದ್ಯಾವುದೂ ಕೂಡ ನೆನಪಿಲ್ವಾ, ಅದನ್ನೆಲ್ಲ ನೆನ್ಪು ಮಾಡಿಕೊಂಡು ನಿನ್ನ ಗಂಡನ್ನ ನೀನೇ ಕಾಪಾಡಬೇಕು ಅಂತ ಹೇಳಿ ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಇದ್ದವಳು, ಅಲ್ಲ ಅತ್ತೆ, ನೀವು ಎತ್ತ ತಾಯಿನ, ನಿಮಗೆ ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ವಾ, ಸಾಹೇಬ್ರು ಇಷ್ಟು ಕಷ್ಟದಲ್ಲಿರ್ಬೇಕಾದ್ರೆ ನೀವು ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಲ್ಲ, ನಿಮಗೆ ಕರುಣೆನೇ ಇಲ್ವಾ ಅಂತ ಹೇಳಿ ಸಂಗೀತನಿಗೆ ಈ ಭೂಮಿ ಬೈತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಕೂಡ ಸುಮ್ಮನೆ ನಿಂತಿರ್ತಾರೆ. ಇನ್ನು ದೇವಯಾನಿ ಅಶ್ವಿನಿ ಅದೇ ಥರ ಮುಖವಾಡ ಹಾಕೊಂಡು ಭೂಮಿ ರೂಮಲ್ಲಿರ್ಬೇಕಾದ್ರೆ ಎದುರಿಸ್ತಾ ಇರ್ತಾರೆ. ಹೀಗೆ ಹುಚ್ಚಿ ಪಟ್ಟ ಕಟ್ಟಿದ್ರೆ ಒಂದಿನ ಅವಳೇ ಸೂಸೈಡ್ ಮಾಡಿಕೊಂಡು ಸತ್ತರೆ ನಮಗೆ ಲಾಭ ಅಂತ ಹೇಳ್ಬಿಟ್ಟು ಭೂಮಿಗೆ ಇನ್ನೂ ಸ್ವಲ್ಪ ಎದುರಿಸೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಹಾಗೆ ಭೂಮಿ ಅದೇ ಭಯದಲ್ಲಿ ಇರ್ತಾಳಲ್ಲ, ಹಂಗಾಗಿ ಇವರೆಲ್ಲರೂ ಸೇರಿಕೊಂಡು ಈ ಥರ ಪ್ಲ್ಯಾನ್ನ ಮಾಡಿ ಭೂಮಿನ ಹೇಗಾದರೂ ಮಾಡಿ ಈ ಇದರಿಂದ ಹೊರಗೆ ತರ್ಬೋದಲ್ಲ ಅಂತ ಹೇಳಿ ಆ ಥರ ಪ್ಲ್ಯಾನ್ ಮಾಡಿಕೊಂಡು ಎಲ್ಲರೂ ಕೂಡ ಏನು ಮಾಡ್ದಂಗೆ ನಿಂತ್ಕೊಳ್ತಾರೆ. ಇನ್ನೊಂದು ಕಡೆ ಭೂಮಿನೇ ತಡಿಬೇಕು ಈ ಅನ್ಯಾಯನ ಅಂತ ಹೇಳಿಬಿಟ್ಟು ಭೂಮಿಗೆ ಬಿಟ್ಬಿಡ್ತಾರೆ. ಭೂಮಿ ಇದ್ದವಳು, ನೀವು ಯಾರು ಕಾಪಾಡದಿದ್ರೇನು ನನ್ನ ಗಂಡನ ನಾನೇ ಕಾಪಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಅವರು ನಚಿಕೇತ ಹಾಗೆ ಸತ್ಯ ಇಬ್ಬರನ್ನೂ ಕೂಡ ತಳ್ಳಿಬಿಟ್ಟು ಆ ಬಾಣನೆಲ್ಲ ಕಿತ್ತೆಸ್ತು, ಸಾಹೇಬ್ರೆ ನನಗೂ ಕೂಡ ಇದೇ ರೀತಿ ಕಟ್ಟಾಕ್ಬಿಟ್ಟು ಬಾಯಿಗೆಲ್ಲ ಪ್ಲಾಸ್ಟ್ ಅಂಟಿಸಿದ್ರು ಅಂತ ಹೇಳಿ ಅಜಿತ್ನ ಅಲ್ಲಿಂದ ಕಾಪಾಡಿಕೊಂಡು ಆ ಇದರಿಂದ ಹೊರಗೆ ಬರ್ತಾಳೆ. ಇನ್ನು ಶಾಕಿಂದ ಹೊರಗೆ ಬಂದಿದ್ದಾದಮೇಲೆ ಈ ಕಡೆ ಅಜಿತ್ ಇದ್ದವನು, ನಮ್ಮ ಮನೆಯಲ್ಲೇ ಕುತಂತ್ರ ಮಾಡಿರೋರು, ನಮ್ಮ ಮನೆಯವರೇ ಸುಫಾರಿ ಕೊಟ್ಟಿರೋದು ಈ ಕಳ್ಳ ನನ್ನ ಮಕ್ಕಳಿಗೆ ಅಂತ ಹೇಳಿಬಿಟ್ಟು ಮನೆಗೆ ಬಂದು ತುಂಬಾ ಜೋರು ಮಾಡ್ತಾ ಇರ್ತಾನೆ. ಅದು ಹೇಗೆ ಅಂತ ಭೂಮಿ ಹತ್ರ ಎಲ್ಲ ತಿಳ್ಕೊಂಡಿರ್ತಾನೆ. ಭೂಮಿಗೆ ಈ ದೇವಯಾನಿ ಚಾಕ್ಲೇಟ್ ಕೊಟ್ಟಿದ್ರಿಂದನೇ ತಲೆನೋವು ಬಂದು ಭೂಮಿ ರೂಮಲ್ಲಿ ಮಲ್ಕೊಳ್ಳೋಕ್ಕೆ ಹೋಗಿರ್ತಾಳೆ. ಆದರೆ ಭೂಮಿ ಅದಾದಮೇಲೆ ಇಷ್ಟೆಲ್ಲ ಭೂಮಿಗೆ ಹೀಗಾಗಕ್ಕೆ ಕಾರಣ, ಇದಕ್ಕೆಲ್ಲ ಕಾರಣ ನಮ್ಮ ಮನೇಲೇ ಇರ್ತಾರಲ್ಲ ಅವರೇ ತಾನೇ ದೊಡ್ಡ ಕುತಂತ್ರರು ಅಂತ ಹೇಳಿ ಅಜಿತ್ ಹೇಳಿದಾಗ ಮನೆಯವರೆಲ್ರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಇನ್ನೊಂದು ಕಡೆ ಅಜ್ಜಿ ಇದ್ದಳು, ಏನು ನಮ್ಮ ಮನೇಲಿ ಈ ಥರ ಜನನ ಯಾರಿರ್ಬೋದು ಅದು ಅಂತ ಹೇಳಿ ಅಜ್ಜಿ ತುಂಬಾ ಗಾಬರಿ ಆಗ್ತಾಳೆ. ಇನ್ನೊಂದು ಕಡೆ ಸಂಗೀತ ಇದ್ದವಳು, ನಮ್ಮನೇಲಿ ಯಾರೋ ಅಜಿತ್ ಆ ಥರ ಇದ್ದಾರೆ, ನಮ್ಮನೇಲಿ ಇರೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿ ಸಂಗೀತ ಹೇಳ್ತಾಳೆ. ಇನ್ನೊಂದು ಕಡೆ ದೇವಯಾನಿ ಹತ್ರ ಬಂದು, ದೇವಯಾನಿ ಅತ್ತೆ ನೀವೇ ತಾನೇ ಇದಕ್ಕೆಲ್ಲ ದೊಡ್ಡ ವಿಲ್ಲನ್ ಅಂತ ಹೇಳಿದಾಗ ದೇವಯಾನಿ ಅಳೋ ಥರ ನಾಟಕ ಆಡ್ತಾಳೆ. ಇನ್ನೊಂದು ಕಡೆ ಶ್ರವಣ್ ಇದ್ದವನು, ದೇವಯಾನಿ ಇದೆಲ್ಲರೂ ಸತ್ಯ ಆಗಿದ್ರೆ ಕತೆನೇ ಬೇರೆ ಆಗುತ್ತೆ ಅಂತ ಹೇಳಿದಾಗ ಶ್ರವಣ್ ಇದ್ದವನು ಆ ಥರ ಹೇಳಿದ ತಕ್ಷಣವೇ ದೇವಯಾನಿ ಶ್ರವಣ್ ಮುಖ ನೋಡಿಕೊಂಡು ತುಂಬಾ ಒಳಗೊಳಗೆ ಸಿಟ್ಟನ್ನು ಪಡ್ತಾ ಇರ್ತಾಳೆ. ಏಕೆಂದರೆ ನನ್ನ ಗಂಡಂಗೂ ಇವನೇ ಕಾರಣ ಈ ಅಂತ ಹೇಳಿಬಿಟ್ಟು ಅವಳಿಗೆ ಮನಸ್ಸಲ್ಲಿ ಸಿಟ್ಟನ್ನ ತಡೆಯೋದಕ್ಕೆ ಆಗೋದಿಲ್ಲ. ಅಜಿತ್ ಇದ್ದವನು, ನೀವೇ ತಾನೇ ಹೇಳಿದ್ದು, ನಿಜ ಹೇಳಿ ಅಂತ ಹೇಳಿ ತುಂಬಾ ಕಿರ್ಚ್ಕೊಂಡು ದೇವಯಾನಿನ ಕೇಳ್ತಾ ಇರಬೇಕಾದ್ರೆ ಈ ಕಡೆ ಅಶ್ವಿನಿಗೆ ತುಂಬಾ ಗಾಬರಿ ಆಗುತ್ತೆ. ಇನ್ನೊಂದು ಕಡೆ ಗಾಬರಿಯಿಂದ ಅಂಜನ ಇದ್ದವಳು, ಅಮ್ಮ ಅಲ್ಲ ನಾನೇ ಮಾಡೋಕ್ಕೆ ಹೇಳಿದ್ದು, ಈ ಥರ ನಾನೇ ಮಾಡಿದ್ದು ಅಂತ ಹೇಳಿ ಸತ್ಯನ ಒಪ್ಕೊತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching.